Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ನನ್ನ ತಲೆಯಲ್ಲಿ ತುಂಬ ಡ್ಯಾಂಡ್ರಫ್ ಹೋಗಿದೆ. ಸೊ ಆ ಡ್ಯಾಂಡ್ರಫ್ನ ನಾನು ಯಾವ ರೀತಿಯಾಗಿ ಕ್ಲಿಯರ್ ಮಾಡ್ಕೊಳ್ತೀನಿ ಅನ್ನೋ ಒಂದು ವಿಡಿಯೋ ಇದಾಗಿದೆ. ನಾನು ಅವ್ರು ಇವ್ರನ್ನ ನೋಡಿ ಕಾಪಿ ಮಾಡಿ ಏನಿದಿಲ್ಲ, ಸ್ವಂತ ನಮ್ಮಮ್ಮ ನನಗೆ ಡ್ಯಾಂಡ್ರಫ್ ಇದ್ದಾಗ ಯಾವ ರೀತಿಯಾಗಿ ನನಗೆ ಕ್ಲಿಯರ್ ಮಾಡಿಕೊಟ್ಟಿದ್ದರು. ಸೆವೆಂತ್ ಏಯ್ಟ್ ಸ್ಟ್ಯಾಂಡರ್ಡಲ್ಲಿದ್ದಾಗ ತುಂಬ ಡ್ಯಾಂಡ್ರಫ್ ಇತ್ತು ನನ್ನ ತಲೆಯಲ್ಲಿ. ಆಗ ನಮ್ಮಮ್ಮ ಸ್ವಲ್ಪ ಏನೇನೋ ಇದು ಮಾಡಿ ಡ್ಯಾಂಡ್ರಫ್ ಕ್ಲಿಯರ್ ಮಾಡಿಕೊಟ್ಟಿದ್ರು. ಸೊ ಆಗಿಂದ ಇರಲಿಲ್ಲ, ಬಟ್ ಈಗ ಮತ್ತೆ ಡ್ಯಾಂಡ್ರಫ್ ಆಗೋಗಿದೆ. ಸೊ ಅದನ್ನು ಯಾವ ರೀತಿಯಾಗಿ ಡ್ಯಾಂಡ್ರಫ್ನ ಹೋಗ್ಸೋದು, ಏನೇನು ಐಟಮ್ ಬೇಕು ಅದಕ್ಕೆಲ್ಲ ಅಂತೆಲ್ಲ ಹೇಳ್ತೀನಿ. ಐಟಮ್ ಅಂದರೆ ಏನೋ ದೊಡ್ಡ ಐಟಮ್ ಏನಿಲ್ಲ, ಚಿಕ್ಕದಾದಂಥ ಮನೆಯಲ್ಲೇ ಸಿಗುವಂಥ ಮನೆಯಲ್ಲೇ ಇರುವಂಥ ಐಟಮ್ನಲ್ಲೇ ಮಾಡ್ಕೋಬೋದು. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ವಿಡಿಯೋ ಇಷ್ಟ ಆಗಿದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಡ್ಯಾಂಡ್ರಫ್ ಯಾವ ರೀತಿಯಾಗಿ ಕ್ಲಿಯರ್ ಮಾಡ್ಕೊಳ್ಳೋದು, ತಲೆ ಒಟ್ಟು ಯಾವ ರೀತಿಯಾಗಿ ಹೋಗಿಸ್ಕೊಳ್ಳೋದು ಅಂತ ನಾನು ಇವಾಗ ಹೇಳ್ಕೊಳ್ತೀನಿ. ತಲೆಯಲ್ಲಿ ತುಂಬ ಒಟ್ಟಾಗೋಗಿದೆ, ಏನಿಲ್ಲ, ಸಿಂಪಲ್ ಮೆಂತ್ಯ ಕಾಳು ಮತ್ತು ದಾಸವಾಳದ ಎಲೆ. ಎಲ್ರಿಗೂ ದಾಸವಾಳದ ಎಲೆ ಗೊತ್ತಿರುತ್ತೆ, ಮೆಂತ್ಯ ಕಾಳು ಗೊತ್ತಿರುತ್ತೆ. ಸೊ ಇವೆರಡರಿಂದ ನಾನು ಡ್ಯಾಂಡ್ರಫ್ನ ಹೋಗಿಸ್ಕೊಳ್ತೀನಿ. ಸೊ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡ್ಕೊ ನೋಡ್ಕೊಳ್ಳೋಣ ಬನ್ನಿ. ಸೊ ನಾನು ಇದನ್ನ ರುಬ್ಕೊಂಡಿದ್ದೀನಿ, ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಜಾಸ್ತಿ ತರ್ತರಿಯಾಗೂ ಇರಬಾರ್ದು, ಜಾಸ್ತಿ ತೆಳುವೂ ಆಗಬಾರ್ದು. ಸ್ವಲ್ಪ ನೀರು ಹಾಕ್ಕೊಂಡು ನಾನು ಈ ರೀತಿಯಾಗಿ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಯಾವ ರೀತಿಯಾಗಿ ಹಚ್ಚೋದು ಅಂತ ನಾನು ತೋರಿಸ್ಕೊಡ್ತೀನಿ. ಸೊ ನಾನು ಈ ರೀತಿಯಾಗಿ ಕೂದಲನ್ನ ಡಿವೈಡ್ ಮಾಡಿಕೊಂಡು ಹಾಕ್ಕೊಳ್ತೀನಿ. ಜಾಸ್ತಿ ಎಲ್ಲಿ ಹುಟ್ಟಿದೆ ಆ ಕಡೆ ಸೈಡ್ ಹಾಕ್ಕೊಳ್ತೀನಿ. ನಾನು ಫ್ರಂಟೆಲ್ಲ ಪೋರ್ಷನ್ಸೆಲ್ಲ ಹಾಕಿದ್ದೀನಿ. ನತ್ತಿ ಮೇಲ್ಭಾಗದಲ್ಲಿ ತುಂಬ ಡ್ಯಾಂಡ್ರಫ್ ಇದೆ. ಸೊ ಹಂಗಾಗಿ ನಾನು ಆ ಪೋರ್ಷನ್ಸಲ್ಲಿ ಜಾಸ್ತಿ ಹಾಕ್ಕೊಳ್ತೀನಿ. ಆ ಸೈಡಿಗೆ ಕೂದಲು ಹಾಕ್ಕೋಬೋದು, ಕೂದಲಿಗೂ ಸುಧಾ ಅಪ್ಲೈ ಮಾಡ್ಬೋದು, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ನನಗೆ ಡ್ಯಾಂಡ್ರಫ್ ಆಗಿರೋದು ಏನಕ್ಕೆ ಅಂದರೆ ತುಂಬ ಶಾಂಪೂಸ್ ಬೇರೆ ಬೇರೆ ಯೂಸ್ ಮಾಡ್ತೀನಿ. ಆ್ಯಂಡ್ ತಲೆಗೆ ಎಣ್ಣೆನೂ ಹಾಕಲ್ಲ. ತಲೆಗೆ ಎಣ್ಣೆ ಹಾಕೋದ್ರಿಂದ ಮುಖದ ಮೇಲೆ ಪಿಂಪಲ್ಸ್ ಬಂದ್ಬಿಡುತ್ತೆ. ಸೊ ಆ ಕಾರಣದಿಂದ ತಲೆಗೆ ಎಣ್ಣೆ ಹಾಕೋದಿಲ್ಲ. ಸೊ ಫುಲ್ಲು ಸುತ್ತಲೂ ಈ ಥರ ಡಿವೈಡ್ ಕೂದಲು ಡಿವೈಡ್ ಮಾಡ್ಕೊಂಡು ಮಾಡಿಕೊಂಡು ಹಚ್ತಾ ಬನ್ನಿ. ತುಂಬ ತಂಪು ಕೂಡ ಇದು. ಸೊ ತುಂಬ ಕೋಲ್ಡ್ ಕೂಡ, ತಣ್ಣಗಾಗುತ್ತೆ. ತಲೆ ಕೂದಲೆಲ್ಲ ಹಚ್ತಿದ್ರೆ ತುಂಬ ತಣ್ಣಗಾಗ್ತಾ ಇರುತ್ತೆ. ಸೊ ನಾನು ಈ ರೀತಿಯಾಗೆಲ್ಲ ಹಚ್ಕೊಂಡು ಬರ್ತೀನಿ. ಇದು ವಾರದಲ್ಲಿ ಟೂ ಟು ತ್ರೀ ಟೈಮ್ಸ್ ಮಾಡ್ಬೋದು, ಅಥವಾ ನೀವು ತಲೆ ಸ್ನಾನ ಮಾಡಿದಾಗೆಲ್ಲ ಕೂಡ ಹಚ್ಕೊಂಡು ಮಾಡ್ಬೋದು. ಸೊ ನಾನು ಬಂದು ಇದನ್ನು ವಾರದಲ್ಲಿ ಟೂ ಟೈಮ್ಸ್ ಮಾಡ್ತೀನಿ ಅಷ್ಟೇ. ಡ್ಯಾಂಡ್ರಫ್ ಬಂದಾಗ ಸೇಮ್ ಈ ಥರ ರೆಮಿಡೀಸ್ ಮಾಡಿಕೊಂಡ್ರೆ ನನಗೆ ಆರಾಮಾಗಿ ಡ್ಯಾಂಡ್ರಫ್ ಎಲ್ಲ ಕ್ಲಿಯರ್ ಆಗುತ್ತೆ. ನಾನು ಬೇರೆ ಯಾವ ಥರನೂ ಯೂಸ್ ಮಾಡಲ್ಲ.
ಅವ್ರಿವ್ರ ವಿಡಿಯೋ ನೋಡಿ ಕಾಪಿ ಮಾಡಿ ನಾನೇನು ಹಾಕ್ತಾಯಿಲ್ಲ. ಇದು ನಮ್ಮಮ್ಮ ನನಗೆ ಒಟ್ಟು ಇದ್ದಾಗ ತಲೆಯಲ್ಲಿ ಯಾವ ರೀತಿಯಾಗಿ ಕ್ಲಿಯರ್ ಮಾಡಿಕೊಡ್ತಿದ್ರು, ಸೊ ನಾನು ಅದೇ ರೀತಿಯಾಗಿ ಇದು ಮಾಡ್ತಾಯಿದ್ದೀನಿ. ಲೈಕ್ ಬರಬೇಕು, ವ್ಯೂಸ್ ಹೋಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿಲ್ಲ. ನನಗೆ ಒಟ್ಟಿದ್ದಾಗ ನಮ್ಮಮ್ಮ ಯಾವ ರೀತಿಯಾಗಿ ನನಗೆ ಮಾಡ್ತಿದ್ರು, ಸೊ ನಾನು ಅದೇ ರೀತಿಯಾಗಿ ಮಾಡ್ತೀನಿ, ಮಾಡ್ತಾಯಿರ್ತೀನಿ ಅಷ್ಟೇ. ಅದು ಬಿಟ್ಟರೆ ನನ್ನ ಜನಕ್ಕೆ ಹೆಲ್ಪ್ ಆಗಬೇಕೇ ಹೊರ್ತು ನಾನು ವ್ಯೂಸ್ಗೋಸ್ಕರ ಅಥವಾ ಲೈಕ್ಗೋಸ್ಕರ ನಾನು ಇದು ಮಾಡ್ತಾಯಿಲ್ಲ. ಪದೇ ಪದೇ ಹೇಳ್ತಾನೆ ಇದ್ದೀನಿ, ಹೇಳಿದ್ನೆ. Because ಕೆಲವು ಕಮೆಂಟ್ಗಳು ನೋಡಿದ್ದೀನಿ, ಮೇಡಮ್ ನೀವು ಟ್ರೈ ಮಾಡಿ ಫಸ್ಟು, ಆಮೇಲೆ ಬೇರೆಯವ್ರಿಗೆ ತಿಳಿಸ್ಕೊಡಿ ಅಂತ ಅಂದ್ಬಿಟ್ಟು. ಸೊ ನಾನು ಟ್ರೈ ಮಾಡಿದ್ದೀನಿ, ನಾನು ಟ್ರೈ ಮಾಡಿ ನನಗೆ ಡ್ಯಾಂಡ್ರಫ್ ಹೋಯಿತು ಅನ್ನೋ ಕಾರಣಕ್ಕೋಸ್ಕರ ನಾ ಈ ವಿಡಿಯೋ ಮಾಡ್ತಾಯಿರೋದು. ನಾನು ಅಲ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ನನಗೆ ಬಂದು ಈ ಭಾಗದಲ್ಲಿ ಜಾಸ್ತಿ ಇದೆ, ಫ್ರಂಟ್ ಸೈಡಲ್ಲೇ ಜಾಸ್ತಿ ಇರೋದು. ಸೊ ಹಂಗಾಗಿ ನಾನು ಈ ರೀತಿಯಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಏನೇ ಯಾವಾಗಲಿಂದ ಫ್ರಂಟಲ್ಲೇ ಅಪ್ಲೈ ಮಾಡ್ತಾಯಿದ್ದೀನಿ ಅಂತ ನೋಡಿ, ನಾನು ಯಾವ ನನಗೆ ಯಾವ ಸೈಡ್ ಒಟ್ಟು ಜಾಸ್ತಿ ಇದೆ, ಸೊ ನಾನು ಆ ಸೈಡನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ಹಾಕಿ ಜಸ್ಟ್ ಒನ್ ಅವರಿಂದ ಎರಡು ಅವರ್, ಎರಡು ಅವರ್ ಏನು ಬೇಡ, ಒನ್ ಅವರಿನ್ ಒನ್ ಅವರ್ವರೆಗೂ ಬಿಟ್ಟರೆ ಸಾಕು. ಫುಲ್ಲು ಕಂಪ್ಲೀಟಾಗಿ ಇದಾಗ ಡ್ರೈ ಆಗಿರುತ್ತೆ, ಸ್ವಲ್ಪ ಡ್ರೈ ಆಗಿರುತ್ತೆ. ಸೊ ಆಮೇಲೆ ನೀವು ವಾಶ್ ಮಾಡ್ಕೋಬೋದು, ಶಾಂಪು ಹಾಕಿ ಕೂಡ ವಾಶ್ ಮಾಡ್ಕೋಬೋದು ನೀವು. ಆಮೇಲೆ ನಮ್ಮ ಚಿಕ್ಕವರಿದ್ದಾಗ ನಮ್ಮಮ್ಮ ನಮಗೆ ಸಂಡೇ ಬಂತು ಅಂದರೆ ಬೆಳಗ್ಗೆ ಒಂದು ಹನ್ನೊಂದು ಗಂಟೆ ಹಂಗೆ ನಮ್ಮಮ್ಮ ಎಲ್ಲ ಕೆಲಸ ಮುಗಿಸಿದ್ಮೇಲೆ ಒಂದು ಹನ್ನೊಂದು ಗಂಟೆ ಹಂಗೆ ಹಚ್ಚೋರು. ಹಚ್ಬಿಟ್ಟು ಹನ್ನೊಂದು ಗಂಟೆಗೆ ಹಚ್ಚಿದ್ರೆ ಎರಡು ಅವರ್ವರೆಗೂ ಬಿಡೋರು. ಆ ಒಂದು ಗಂಟೆ ಒಂದೂವರೆಗೆ ಸ್ನಾನಕ್ಕೆ ಕರೆಯೋರು. ಫುಲ್ಲು ಎಲ್ಲ ಫುಲ್ಲು ಗಟ್ಟಿಯಾಗಿ ಹೋಗ್ತಿತ್ತು. ಅದೆಲ್ಲ ಫುಲ್ಲು ಡ್ರೈ ಆದಮೇಲೆ ಸ್ನಾನ ಮಾಡಿಸ್ತಿದ್ರು. ಒಟ್ನಲ್ಲಿ ಒಂಥರ ಚೆನ್ನಾಗಿತ್ತು. ಅವ್ರು ಅದನ್ನ ಅಪ್ಲೈ ಮಾಡ್ತವ್ರೆ ಅಂದರೆ ಏನೋ ಒಂಥರ ಖುಷಿ, ಫುಲ್ಲು ತಲೆ ಎಲ್ಲ ತಣ್ಣಗಾಗ್ತಿತ್ತು.
ನೀವು ಒಬ್ಬರು ಕೈಲಿ ಅಪ್ಲೈ ಮಾಡೋಕ್ಕಾಗಿಲ್ಲ ಅಂದರೆ ಬೇರೆಯವ್ರ ಹೆಲ್ಪ್ ಕೂಡ ತಗೊಳ್ಳಿ. ಅಮ್ಮ ಇದ್ದರೆ ಅಮ್ಮ, ಅಕ್ಕ, ಯಾರ ಕೈಲಾದರೂ ಹೆಲ್ಪ್ ತಗೊಂಡು ಫುಲ್ಲು ತಲೆ ಕೂದಲೆಲ್ಲ ಡಿವೈಡ್ ಮಾಡಿಕೊಂಡು ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಎಲ್ಲ ಡ್ಯಾಂಡ್ರಫ್ ಎಲ್ಲಿದೆ ಆದಷ್ಟು ಅಲ್ಲೇ ಹಚ್ಕೊಳ್ಳಿ. ಎಲ್ಲ ಕಡೆಗೂ ಹಚ್ಬೋದು, ಬಟ್ ಡ್ಯಾಂಡ್ರಫ್ ಎಲ್ಲಿರುತ್ತೆ ಜಾಸ್ತಿ ಆ ಕಡೆ ಸೈಡ್ ಹಚ್ಕೊಳ್ಳಿ ಅಂತಲೇ ಹೇಳ್ತೀನಿ. ಸೊ ನಾನು ಡ್ಯಾಂಡ್ರಫ್ ಎಲ್ಲಿದೆ ಅಲ್ಲೇ ಜಾಸ್ತಿ ಹಚ್ಕೊಂಡಿದ್ದೀನಿ. ಸೊ ಈಗ ಎಲ್ಲ ಕಡೆ ಸೈಡು ಹಚ್ಚಾಗಿದೆ. ಸೊ ನಾನು ಸ್ವಲ್ಪನೇ ಮಾಡಿಕೊಂಡಿದ್ದೆ ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಸೊ ಹಂಗಾಗಿ ಎಲ್ಲ ಕಡೆ ಹಚ್ಚಿದ್ದೀನಿ, ಎಲ್ಲ ಕಡೆಯೂ ಕ್ಲಿಯರ್. ಒಂದು ನೈಟ್ ಫುಲ್ ನೆನೆಸ್ಕೊಳ್ತೀನಿ. ಜಸ್ಟ್ ಒಂದು ಟೂ ಟೇಬಲ್ ಸ್ಪೂನ್ ಆದಷ್ಟು ಒಂದು ಮೆಂತ್ಯ ತಗೊಂಡು ನೆನೆಸ್ಕೊಂಡ್ರೆ ಸಾಕು. ಎಲ್ಲ ಹಾಕಾಯಿತು. ಸೊ ಇದನ್ನು ಡ್ರೈ ಆಗೋಕೆ ಬಿಡ್ತೀನಿ ಒನ್ ಅವರ್ವರೆಗೂ. ಸೊ ಒನ್ ಅವರ್ ಆದಮೇಲೆ ವಾಶ್ ಮಾಡ್ಕೊಳ್ತೀನಿ. ಸೊ ಈ ರೀತಿಯಾಗಿ ಒಣಗಿದೆ. ಸೊ ಈಗ ನಾನು ಸ್ನಾನ ಮಾಡ್ಕೊಂಡು
ಸೊ ಸ್ನಾನ ಆಗಿದೆ. ಸೊ ಸ್ನಾನ ಆದಮೇಲೆ ಸ್ನಾನ ಆದಮೇಲೆ ನಾನು ಹಚ್ಚಿದ್ನೆಲ್ಲ ಏನದು ದಾಸವಾಳದ ಎಲೆ ಮತ್ತು ಮೆಂತ್ಯ ರುಬ್ಬಿ ಹಚ್ಚಿರೋದು ಎಲೆ ಎಲೆಯಾಗಿ ಹಾಗೆ ಇರುತ್ತೆ. ಸೊ ಅದನ್ನೆಲ್ಲ ಸ್ನಾನ ಆದಮೇಲೆ ಅದೆಲ್ಲ ನೀಟಾಗಿ ಸ್ನಾನ ತೇವದ ಕೂದಲಲ್ಲಿ ನೀಟಾಗಿ ಒದ್ರುಕೊಂಡ್ಮೇಲೆ ಉದುರ್ಕೊಂಡಾದಮೇಲೆ ಅದೆಲ್ಲ ಫುಲ್ಲು ಏನಾದರೂ ಕೂದಲೊಳಗಡೆ ಇದ್ದರೆ ಅದು ರಿಮೂವ್ ಆಗುತ್ತೆ. ಆ್ಯಂಡ್ ತಲೆ ಸಿಕ್ಕ ಬುಳ್ಸಿದ್ರೆ ಫುಲ್ಲು ನೀಟಾಗಿ ಕ್ಲಿಯರ್ ಆಗುತ್ತೆ. ಸೊ ನೋಡಿದ್ರಲ್ಲ ಯಾವ ರೀತಿಯಾಗಿ ತಲೆ ಹೊಟ್ಟು ಯಾವ ರೀತಿಯಾಗಿ ಹೋಗ್ಸೋದು ಅಂತ. ಸೊ ಇದನ್ನು ಡೈಲಿ ಡೈಲಿ ಏನಿಲ್ಲ, ನೀವು weekly two times or three times ಮಾಡಿದ್ರು ಪರವಾಗಿಲ್ಲ, ಈಸಿಯಾಗಿ ರಿಮೂವ್ ಆಗುತ್ತೆ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.